ಮಳೆಯಾಗಿದ್ದು ವಾಡಿಕೆಗಿಂತ 78%ರಷ್ಟು.
Welcome back. Parappana Agrahara ಜೈಲಲ್ಲಿರುವ ಪ್ರಜ್ವಲ್ ರೇವಣ್ಣ ಅವರನ್ನ ಮತ್ತೆ ಕಸ್ಟಡಿಗೆ ಪಡೆಯೋದಕ್ಕೆ ಈಗಾಗಲೇ SIT ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕಸ್ಟಡಿಗೆ ಪಡೆಯೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ SIT ಅಧಿಕಾರಿಗಳು. ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಯಾಕಂದ್ರೆ 10 ದಿನಗಳ ಕಾಲ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಮಾಡಿದ್ದಾರೆ. ನಿನ್ನೆ ಕಸ್ಟಡಿಗೆ ಮತ್ತೆ ಕೇಳಲಿಲ್ಲ. ಸೊ ಬಾಡಿ ವಾರಂಟ್ ಮೇಲೆ ಕಸ್ಟಡಿಗೆ ಪಡೆಯೋದಕ್ಕೆ ಇವತ್ತು ಮತ್ತೆ SIT ಅಧಿಕಾರಿಗಳು ಅರ್ಜಿಯನ್ನ ಸಲ್ಲಿಸಲಿದ್ದಾರೆ. ಎರಡೂ ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ತನಿಖೆಯನ್ನ ಮಾಡಲಾಗಿದೆ. ಒಂದ್ ಕಡೆ ವಾಯ್ಸ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ FSLಗೂ ಕೂಡ ರವಾನೆ ಮಾಡಿದ್ದಾರೆ. FSL ವರದಿ ಬರೋದಕ್ಕೆ 15ರಿಂದ 20 ದಿನಗಳು ಬೇಕಾಗತ್ತೆ. ಸೊ ಈ ತಿಂಗಳಲ್ಲಿ ಮತ್ತೆ 2 ಬಾರಿ ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆ ಇದೆ. ಇವತ್ತು ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ SIT ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಪ್ರಮುಖವಾಗಿ ಈಗಾಗಲೇ ಅವರ ವಿರುದ್ಧ 3 ಪ್ರಕರಣಗಳು ದಾಖಲಾಗಿದ್ವು. ಈ 3 ಪ್ರಕರಣಗಳಲ್ಲಿ ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ತನಿಖೆಯನ್ನ ಮಾಡಲಾಗಿದೆ, ಮಹಜರನ್ನ ಮಾಡಲಾಗಿದೆ. ಜೊತೆಗೆ ಯಾವುದೇ ಒಂದು ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಅದಕ್ಕೆ ಸರಿಯಾದಂತಹ ಸಮರ್ಪಕವಾದಂತಹ ಉತ್ತರವನ್ನ ಪ್ರಜ್ವಲ್ ರೇವಣ್ಣ ಕೊಡ್ತಾ ಇಲ್ಲ ಅಧಿಕಾರಿಗಳಿಗೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಮತ್ತೆ ಕಸ್ಟಡಿಗೆ ಪಡೆದಿಲ್ಲ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ಉಳಿದ 2 ಕೇಸ್ಗಳು ಇದೆಯಲ್ಲ, ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮತ್ತೆ ತನಿಖೆಯನ್ನ ಮಾಡೋದಕ್ಕೆ, ವಿಚಾರಣೆಯನ್ನ ನಡೆಸೋದಕ್ಕೆ SIT ಅಧಿಕಾರಿಗಳು ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆ ಇದೆ. ಇವತ್ತು ಅರ್ಜಿ ಸಲ್ಲಿಸೋದಕ್ಕೆ ಬೇಕಾದಂತಹ ಎಲ್ಲಾ ಸಿದ್ಧತೆಗಳನ್ನ ಈಗಾಗಲೇ SIT ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ಬೇಕಾಗಿರೋದು ಇಲ್ಲಿ ಮೂಲ ಮೊಬೈಲ್. ಆ ಮೊಬೈಲ್ ಅಲ್ಲಿ ಇರುವಂತಹ ವಿಡಿಯೋ ಆಗಿರ್ಬೋದು, ಅದರಲ್ಲಿ ಇರುವಂತಹ ದಾಖಲೆಗಳು ಬಹಳ ಇಂಪಾರ್ಟೆಂಟ್ ಆಗಿ ಅಧಿಕಾರಿಗಳಿಗೆ ಬೇಕಾಗುತ್ತೆ. ಆದ್ರೆ ಇಲ್ಲಿ ಏನಾಗಿದೆ, ಈಗ ಪ್ರಜ್ವಲ್ ರೇವಣ್ಣ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಕೇಳಿದ್ರೆ ಹೇಳೋದು ಹೀಗೆ: ನನ್ನ ಮೊಬೈಲ್ ಕಳೆದು ಹೋಗಿದೆ, ಹುಡುಕಿ ಕೊಡಿ, ಯಾರದ್ದೋ ವಾಯ್ಸ್ ನನ್ನ ವಾಯ್ಸ್ಗೆ ಮ್ಯಾಚ್ ಮಾಡಿದ್ದಾರೆ, ನನ್ನ ಮುಖವನ್ನ ಮಾರ್ಫಿಂಗ್ ಮಾಡಿದ್ದಾರೆ ಅಂತ SIT ಅಧಿಕಾರಿಗಳ ಮುಂದೆ ಪ್ರಜ್ವಲ್ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನನ್ನನ್ನ ಟಾರ್ಗೆಟ್ ಮಾಡಿ ಮಾಡ್ತಿದ್ದಾರೆ, ಮಹಿಳೆಯರ ಜೊತೆ ಇರೋದು ನಾನಲ್ಲ, ನಾನು ಯಾರನ್ನು ಅತ್ಯಾಚಾರ ಮಾಡಿಲ್ಲ ಅಂತ ಹೇಳಿ SIT ಅಧಿಕಾರಿಗಳ ಮುಂದೆ ಪ್ರಜ್ವಲ್ ಹೇಳ್ತಾ ಇರೋದು. ಪ್ಲೀಸ್ ನನ್ನ ಮೊಬೈಲ್ ಹುಡುಕಿ ಕೊಡಿ ಅಂತ SIT ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದನಂತೆ ಪ್ರಜ್ವಲ್ ರೇವಣ್ಣ. ಈಗಾಗಲೇ ಇದುವೇ ಬಹಳ ಇಂಪಾರ್ಟೆಂಟ್ ಸಾಕ್ಷ್ಯ ಆಗುತ್ತೆ ಇಲ್ಲಿ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಇದರ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ದಾರೆ SIT ಅಧಿಕಾರಿಗಳು. ಆದ್ರೆ ಆ ಮೊಬೈಲ್ ನನ್ನಲ್ಲಿಲ್ಲ, ಕಳೆದು ಹೋಗಿದೆ, ನನಗೆ ಆ ಮೊಬೈಲ್ ಅನ್ನ ಹುಡುಕಿ ಕೊಡಿ, ನನ್ನ ವಾಯ್ಸ್ ಅನ್ನ ಯಾರ್ದೋ ವಾಯ್ಸ್ ಜೊತೆ ಆ ರೀತಿಯಾದಂತಹ ಹೊಂದಾಣಿಕೆಯನ್ನ ಮಾಡ್ತಾ ಇದ್ದಾರೆ, ಜೊತೆಗೆ ನನ್ನ ಮುಖವನ್ನ ಮಾರ್ಫಿಂಗ್ ಮಾಡಲಾಗಿದೆ, ಈ ರೀತಿಯಾದಂತಹ ಉತ್ತರವನ್ನ ಕೊಡ್ತಾ ಇದ್ದಾರಂತೆ. ಇದು ವಿಚಾರಣೆ ಆಗೋದಕ್ಕಿಂತ ಮುಂಚೆ ಇಂತಹ ಮಾತುಗಳು ಕೇಳಿ ಬರ್ತೈತೆ, ಈ ರೀತಿಯಾಗಿ ಇವ್ರು ಹೇಳುವ ಸಾಧ್ಯತೆಗಳು ಇದೆ ಅನ್ನುವಂಥದ್ದು. ಅದೇ ರೀತಿಯಾದಂತಹ ಹೇಳಿಕೆಯನ್ನ ಕೂಡ ಈಗಾಗಲೇ ಕೊಡ್ತಾ ಇದ್ದಾರೆ ಈ ಪ್ರಕರಣದ ವಿಚಾರಣೆಯನ್ನ ಮಾಡುವಂತಹ ಸಂದರ್ಭದಲ್ಲಿ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜು ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಈಗ ಈ ವಿಚಾರದಲ್ಲಿ ಅಂದ್ರೆ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ವಿಚಾರಣೆಯನ್ನ ಮಾಡಿದ್ದಾರೆ. ಇನ್ನು ಉಳಿದ ಎರಡು ಕೇಸ್ಗೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ಈಗ ವಿಚಾರಣೆಗೆ ಏನೆಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ? ಏನಾದ್ರೂ ಕ್ವಶನ್ ಕೇಳುವ ಸಂದರ್ಭದಲ್ಲಿ ಸರಿಯಾದಂತಹ ಉತ್ತರ ಸಿಗ್ತಾ ಇದೆಯಾ ಅಧಿಕಾರಿಗಳಿಗೆ, ಹೇಗೆ?
ನವಿತಾ, ಒಟ್ಟು ಪ್ರಜ್ವಲ್ ರೇವಣ್ಣನನ್ನ 12 ದಿನಗಳ ಕಾಲ SIT ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆಯನ್ನು ಕೂಡ ಮಾಡಿದ್ರು. ವಿಚಾರಣೆ ಸಂದರ್ಭದಲ್ಲಿ ಯಾವುದೇ ಆದಂತಹ ಒಂದು ತನಿಖೆಗೆ ಸಹಕಾರವನ್ನು ಕೊಟ್ಟಿರಲಿಲ್ಲ. ಬದಲಾಗಿ ತನ್ನ ಮೇಲಿರುವಂತಹ ಆರೋಪಗಳಿಗೆ ತಕ್ಕಂತೆ ಯಾವುದೂ ಕೂಡ ಅಷ್ಟೇ ನಾನು ಮಾಡಿಲ್ಲ, ನನಗೂ ಈ ಒಂದು ಅತ್ಯಾಚಾರ ಪ್ರಕರಣಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಪ್ರಜ್ವಲ್ ರೇವಣ್ಣ ವಾದವನ್ನ ಮಾಡಿದ್ರು. ಸುಮಾರು 12 ದಿನಗಳ ಕಾಲ, ಮೊದಲನೇದಾಗಿ 8 ದಿನ, ತದನಂತರ 4 ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡಿದ್ರು. ಈ ವಿಚಾರಣೆ ಸಂದರ್ಭದಲ್ಲಿ ಯಾವುದನ್ನು ಕೂಡ ಅಷ್ಟೇ ಬಾಯಿ ಬಿಡದ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲ್ ಕಳಿಸಿದ್ದಾರೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಟೆಕ್ನಿಕಲ್ ಆಗಿ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ 3 ರೀತಿಯಾದಂತಹ ವಾಯ್ಸ್ ಸ್ಯಾಂಪಲ್ ಗಳನ್ನ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಹಿಂದೆ 2023ರಲ್ಲಿ ಆತನ ಮದರ್ ಡಿವೈಸ್ ಇತ್ತು, ಆ ಒಂದು ಫೋನ್ ಕೂಡ ಅಷ್ಟೇ ಕಳೆದೋಗಿತ್ತು ಅನ್ನುವಂಥದ್ರ ಬಗ್ಗೆ ಕೂಡ ಪ್ರಜ್ವಲ್ ರೇವಣ್ಣ ಹೇಳ್ತಾರೆ. ಜೊತೆಗೆ SIT ಅಧಿಕಾರಿಗಳಿಗೆ ಆ ಒಂದು ಫೋನ್ ಅನ್ನ ಹುಡುಕೊಡಿ, ಯಾಕಂದ್ರೆ ಆ ಒಂದು ಫೋನ್ ಕಳೆದೋಗಿರುವಂತ ಕಾರಣಕ್ಕೋಸ್ಕರ ಯಾರಿಗೋ ಕಿಡಿಗೇಡಿಗಳಿಗೆ ಆ ಒಂದು ಫೋನ್ ಸಿಕ್ಕಿದೆ. ಆ ಒಂದು ಫೋನ್ ನಲ್ಲಿರುವಂತಹ ಒಂದಷ್ಟು ವಿಡಿಯೋಗಳನ್ನ ಬೇರೆ ವಿಡಿಯೋಗಳಿಗೆ ನನ್ನ ಒಂದು ಫೋಟೋವನ್ನ ಮ್ಯಾಚ್ ಮಾಡಿ ಮಾರ್ಕ್ ಮಾಡಿ ಮತ್ತು ಒಂದಷ್ಟು ಆಡಿಯೋಗಳನ್ನು ಕೂಡ ಅಷ್ಟೇ ನನ್ನನ್ನು ಸಂಗ್ರಹ ಮಾಡಿಕೊಂಡು ನಂದು ಎನ್ನುವಂತ ರೀತಿಯಲ್ಲಿ ಬಿಂಬಿಸುವಂತ ನಿಟ್ಟಿನಲ್ಲಿ ವೈರಲ್ ಮಾಡ್ತಿದ್ದಾರೆ. ನನ್ನನ್ನ ತೇಜೋವಧೆ ಮಾಡುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅಷ್ಟೇ ಒಂದ್ ರೀತಿಯಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ನಾಳೆ ದಿನ ಬೇರೆ ಏನಾದ್ರೂ ಕೂಡ ಮಾಡಬಹುದು. ಆ ನಿಟ್ಟಿನಲ್ಲಿ ನನ್ನ ಫೋನನ್ನ ನೀವು ಹುಡುಕೊಡಿ ಅನ್ನುವಂತ ಮಾತನ್ನು ಕೂಡ SIT ಅಧಿಕಾರಿಗಳು ಹೇಳಿದ್ದಾರೆ. ಸದ್ಯಕ್ಕೆ ಈ ಒಂದು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಆರೋಪವನ್ನು ಕೂಡ ಅಷ್ಟೇ ಆತ ನಾನು ಮಾಡಿಲ್ಲ, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಿದ್ರೆ. ಈ ಒಂದು ಕಾರಣಕ್ಕೋಸ್ಕರ FSL ವರದಿ ಬರಲಿ, ಯಾಕಂದ್ರೆ ಈಗಾಗಲೇ 3 ರೀತಿಯಾದ ಸ್ಯಾಂಪಲ್ ಗಳನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಆತನ ಏರ್ಪೋರ್ಟ್ ನಲ್ಲಿ ವಶಕ್ಕೆ ಪಡೆದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ ಒಂದು ಮೊಬೈಲ್ ಫೋನ್ ಅನ್ನು ಕೂಡ ಅಷ್ಟೇ ಸೀಸ್ ಮಾಡ್ಕೊಂಡಿದ್ರು. ಆ ಒಂದು ಮೊಬೈಲ್ ಫೋನ್ ಮತ್ತು 3 ರೀತಿಯಾದ ವಾಯ್ಸ್ ಸ್ಯಾಂಪಲ್ ಗಳನ್ನು FSL ಕಳಿಸಿದ್ದು. ಇನ್ನಿತರ ಮಹಜರು ಟೈಮ್ ಅಲ್ಲಿ ಸಿಕ್ಕಂತ ಒಂದಷ್ಟು ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕಿ ಅದನ್ನು ಕೂಡ ಈಗಾಗಲೇ FSL ಗೆ ರವಾನೆ ಮಾಡ್ಕೊಂಡಿದ್ದಾರೆ. FSL ವರದಿ ಬಂದಂತಹ ಬಳಿಕ ಆತನನ್ನು ಮತ್ತೆ ಕಸ್ಟಡಿಗೆ ಪಡೆಯಲು ಕೂಡ ಅಷ್ಟೇ SIT ಅಧಿಕಾರಿ ನಿರ್ಧಾರವನ್ನ ಮಾಡಿದ್ರೆ. ಜೊತೆಗೆ ಮತ್ತೊಂದು ಅತ್ಯಾಚಾರ ಪ್ರಕರಣ, ಯಾಕಂದ್ರೆ ಅವರ ಮನೆಯಕ್ಕೆ ಈಗಾಗಲೇ ಒಂದು ಕಿಡ್ನಾಪ್ ಆದಂತಹ ಸಂದರ್ಭದಲ್ಲೂ ಕೂಡ ಅಷ್ಟೇ ಮತ್ತು ಆ ಮೊದಲು ಕೂಡ ನಾನು ಅತ್ಯಾಚಾರವನ್ನ ಮಾಡಿದ್ರು ಅಂತ ಮನೆ ಕೆಲಸದಕ್ಕೆ ಒಂದು ದೂರನ್ನ ಕೊಟ್ಟಿದ್ರು. ಆ ಒಂದು ದೂರಿನ ಅನ್ವಯ ಕೂಡ ಅಷ್ಟೇ ಇವತ್ತು ಪ್ರಜ್ವಲ್ ರೇವಣ್ಣನನ್ನ ಮತ್ತೆ ಬಾಡಿ ವಾರೆಂಟ್ ನ ಮುಖಾಂತರವಾಗಿ ಕಸ್ಟಡಿಗೆ ಪಡೆಯೋಕ್ಕೂ ಕೂಡ ಅಷ್ಟೇ ಎಲ್ಲಾ ರೀತಿಯಂತ ತಯಾರಿಗಳನ್ನು ಕೂಡ SIT ಅಧಿಕಾರಿಗಳು ಮಾಡ್ಕೊಂಡಿರುವಂತಹದ್ದು. ನವಿತಾ.
Thank you Manjunath ಡೀಟೇಲ್ಸ್ಗೆ. ಬೆಂಗಳೂರು ಕದನಕ್ಕೆ ಮುಹೂರ್ತ ಯಾವಾಗ? ಬಿಬಿಎಂಪಿ ಗದ್ದುಗೆ ಏರೋದಕ್ಕೆ ಕಾಂಗ್ರೆಸ್ನ